ಏನಾದ್ರೂ ಹಂಗೆ ತೇವದ ಕಾಲಲ್ಲಿ ಗೈಸ್ ತುಳಿದು ಬಿಟ್ರೆ ನಮ್ಮ ಮಮ್ಮಿ ನಮ್ಮನ್ನೆಲ್ಲ ತುಳ್ದಾಕ್ಬಿಡ್ತಾರ ಅಷ್ಟೇ. ಆಮೇಲೆ ಇನ್ನೊಬ್ಳು ಮಗಳು ಮದ್ವೆ ಆಗಿ ಹೋಗ್ಬಿಟ್ಟವಳಾಗ್ಲೆ. ಗೈಸ್, ಏನ್ ಗೊತ್ತಾ, ಫಸ್ಟ್ ಟೈಮ್ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಇಲ್ಲೇ ಮಾಡಬೇಕು. ನೋಡಿ, ನಮ್ಮ ಮನೆ ಗಂಡ್ಮಕ್ಳು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ಪಾಪ ಬೆಡ್ಶೀಟ್ ಕೂಡ ಕೊಟ್ಟಿಲ್ಲ ನಮ್ಮ ಅಪ್ಪಂಗೆ, ಹಂಗೆ ಮಲಗ್ಸೈತೆ ಇವಾಗ. Hello guys, welcome back to my YouTube channel. So ನನ್ನ ತಂಗಿ ಏನು ಮಾಡ್ತಿದ್ದಾಳೆ ಅಂದರೆ ಬಣ್ಣ ಹಚ್ತಿದ್ದಾಳೆ. ಸೊ ಅವಳಿನ್ನ ಸ್ನಾನ ಎಲ್ಲ ಮಾಡಿಲ್ಲ, ಬಟ್ ಇದು ನಮ್ಮಮ್ಮ ಹಾಕಿರೋ ರಂಗೋಲಿ ಏನು ಸಖತ್ತಾಗಿ ಹಾಕಿದ್ದಾರೆ ನೋಡಿ. ಸೊ ನಮ್ಮ ಮಮ್ಮಿ ಪಾಪ ನಿದ್ದೆನೇ ಮಾಡಿಲ್ಲ. 2 ಗಂಟೆಗೆ ಎದ್ದು ನಮ್ಮ ಮಮ್ಮಿ ಆಲ್ರೆಡಿ ಮನೆ ಎಲ್ಲನೂ ಒರೆಸಿ ತೊಪ್ಪೆ ಸಗಣಿ ಹಾಕ್ತಾರೆ, ಹಳ್ಳಿ ಕಡೆ ಗೊತ್ತಿರುತ್ತಲ್ವ, ತೊಪ್ಪೆ ಸಗಣಿ ಹಾಕಿ ಹಂಗೆ ಆಲ್ರೆಡಿ ರಂಗೋಲಿ ಬಿಟ್ಟು ಮನೆ ಎಲ್ಲ ಫುಲ್ ನೀಟ್ ಮಾಡಿಬಿಟ್ಟಿದ್ದಾರೆ. ಈಗ ಬರೀ ಕೆಲಸ ಇರೋದು ಬರೀ ದೇವ್ರ ಮನೆಯಲ್ಲಷ್ಟೇ. ಸೊ ನೋಡ್ಬೋದು, ಎಲ್ಲ ನೀಟ್ ಮಾಡಿದ್ದಾರೆ. ಬರೀ ದೇವ್ರ ಮನೆಯಲ್ಲಿ ಮಾತ್ರ ನಾವಿವಾಗ ಕೆಲಸ ಮಾಡಬೇಕು. ಸೊ 6:30ಯಿಂದ ಯಾವುದು ಮಮ್ಮಿ, ಯಾವ ಕಾಲ ಅದು ಸ್ಟಾರ್ಟ್ ಆಗೋದು ಅಂದರೆ ಏನದು, ಏನು ಕಾಲದಲ್ಲಿ? ಹಾಂ, ಸೊ ಗೈಸ್, ರಾಹುಕಾಲ ಗುಳಿ ಕಾಲ ನೋಡ್ಕೊಂಡು ಪೂಜೆ ಮಾಡ್ತಾರಲ್ವ, ಸೊ 6:30ಯಿಂದ ಟೈಮ್ ಚೆನ್ನಾಗಿದೆ. ಸೊ ಆ ಟೈಮಲ್ಲಿ ನಾವು ಕೂರ್ಸಕ್ಕೆ 6 ಗಂಟೆಯಿಂದ 7:30ವರೆಗೂ ಆ ಟೈಮಲ್ಲಿ ಮಾಡಬೇಕು. ನೋಡಿ, ನಮ್ಮ ಮನೆ ಗಂಡ್ಮಕ್ಳು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ಪಾಪ ಬೆಡ್ಶೀಟ್ ಕೂಡ ಕೊಟ್ಟಿಲ್ಲ ನಮ್ಮ ಅಪ್ಪಂಗೆ, ಹಂಗೆ ಮಲಗ್ಸೈತೆ. ಇವಾಗ ಗೊತ್ತು ಅವ್ರಿಗೆ, ಕೇಳಿದ್ರೆ ಮಾತ್ರ ಆನ್ಸರ್ ಬೇರೆ ಥರ ಇರುತ್ತೆ ಅಂತ. ಇವಾಗ ಇದೆಲ್ಲ ತೊಳ್ಕೊಂಡಿದೀವಿ. ಇವಾಗ ಈ ಬಿಂದಿಗೆಯಲ್ಲಿ ನೀರು ಇಟ್ಕೋಬೇಕು. ನಮ್ಮದು ಬೋರ್ ಇದೆಯಲ್ವಾ, ಅಲ್ಲೇ ನೀರು ಇಟ್ಕೊಂತೀವಿ. ಆಗಿನ ಕಾಲದಲ್ಲೆಲ್ಲ ನಮ್ಮೂರಲ್ಲಿ ಒಂದು ಕೊಳ ಇದೆ ಆಯ್ತಾ, ಕೊಳದಲ್ಲಿ ಹೋಗ್ಬಿಟ್ಟು ನೀರು ಎತ್ಕೊಂಡ್ ಬರ್ತಾ ಇದ್ರಂತೆ. ಕೊಳದಲ್ಲಿ ಹೋಗ್ಬಿಟ್ಟು ನೀರು ಎತ್ಕೊಂಡ್ ಬರ್ತಾ ಇದ್ರಂತೆ. ಇವಾಗ ಕೊಳಕ್ಕೆಲ್ಲ ಹೋಗಲ್ಲ, ಇಲ್ಲೇ ಭೂಮಿಯಿಂದನೇ ನೀರು ಬರುತ್ತಲ್ವಾ, ಸೊ ಅದೇ ಶ್ರೇಷ್ಠ ಅಂದ್ಬಿಟ್ಟು ಬೋರಿಂದನೇ ಇವಾಗ ತಗೊಂತೀವಿ. ಬನ್ನಿ. ನಮ್ಮ ಮಮ್ಮಿ ಏನಾದ್ರೂ ನೀರ್ ಚೆಲ್ಲಿದ್ರೆ ಮಾತ್ರ ಚೆನ್ನಾಗಿ ಹೊಡಿಯತ್ತಷ್ಟೇ.
ಹೇಗ್ ಹೊಡೆದ್ಯಾರ ನೋಡಿ.
ಆಮೇಲೆ ನೀರ್ ಚೆಲ್ಲಂಗಿಲ್ಲ, ಒಸೈತಲ್ವಾ, ಕಾಲು ಹೊರ್ಕೊಂಡೇ ಹೋಗ್ಬೇಕು ಹೊರಗಡೆ. ಏನಾದ್ರೂ ಹಂಗೆ ತೇವದ ಕಾಲಲ್ಲಿ ಗೈಸ್ ತುಳಿದು ಬಿಟ್ರೆ ನಮ್ಮ ಮಮ್ಮಿ ನಮ್ನೆಲ್ಲ ತುಳ್ದಾಕ್ಬಿಡ್ತಾರ ಅಷ್ಟೇ. ಕಾಲ್ ಹೊಸ್ಕೊಂಡೇ ಹೋಗ್ಬೇಕು ಮನೆ ಒಳಗಡೆ. ನೋಡಿ, ಅಕ್ಕಿ ಮೇಲೆ ಓಂ ಅಂತ ಬರ್ದವ್ರೆ. ಇವಾಗ ಗಂಧ ಸ್ವಲ್ಪ ಆ್ಯಡ್ ಮಾಡ್ತಿದ್ದಾರೆ.
ಇಡು.
ಸರಿಯಾಗದಲ್ಲ ಮಧ್ಯ. ಸರಿ ಅಲ್ವಾ? ಕರೆಕ್ಟಾಗಿ ಕೂತ್ಕೊತ್ತೆ.
ಸೊ ಡನ್ ಗೈಸ್, ಇವಾಗ ನನ್ನ ಟಾಸ್ಕು. ಇವಾಗ ನನ್ನ ಟಾಸ್ಕು ಸೀರೆ ಉಡ್ಸ್ಬೇಕು. ಸೊ ಇವಾಗ ಪಟ್ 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 ಅಂತ ಸೀರೆ ಉಡ್ಸ್ಬಿಡೋಣ, ಓಕೆನಾ? ಸೀರೆ ನೋಡಿ ಎಷ್ಟು ಚಂದ ಉಡ್ಸಿದ್ದೀನಿ. ಸೊ ನಮ್ಮನೆ ಮಹಾಲಕ್ಷ್ಮಿ ಏನು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳಲ್ವಾ ಅಮ್ಮ. ಆಹಾ, ದೃಷ್ಟಿ ಆಗುತ್ತೆ ನಂದೆ. Wow, she so pretty. ನೋಡಿ ಚೆನ್ನಾಗಿದೆ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ, ದೇವ್ರಿಗೆಲ್ಲ ರೆಡಿ ಮಾಡಿ ಇವಾಗ ನಾನು ಈ ಥರ ರೆಡಿ ಆಗಿದ್ದೀನಿ. ಸೊ ಬ್ಲೌಸ್ ನೋಡಿ ಹೆಂಗೆ ಮ್ಯಾಚ್ ಮಾಡಿದ್ದೀನಿ ಆ್ಯಂಡ್ ಈ ಥರ ರೆಡಿ ಆಗಿದ್ದೀನಿ. ಸೊ ಆ್ಯಂಡ್ ಈ ಓಲೆ ನಾನು 120 ಕೊಟ್ಬಿಟ್ಟು ತೊಗೊಂಡಿದ್ದು. ಏನು ಸಖತ್ತಾಗಿದೆ ನೋಡಿ. ಆ್ಯಕ್ಚುಲಿ ಇದಕ್ಕೆ ಮ್ಯಾಚ್ ಆಗ್ತಿದೆ ಈ ಓಲೆ. ಸೊ ರೆಡಿ ಆಗಿದ್ದೀನಿ. ಹೂವನ್ನು ಮುಡ್ಕೊಬೇಕು, ಹೂವನ್ನು ಮುಡ್ಕೊಂಡು ಪೂಜೆ ಮಾಡೋಣ. ಬನ್ನಿ ಬನ್ನಿ ಬಾಕಿರ್ತಿ. ಮಮ್ಮಿ ಹೂವು ಇಲ್ಲ ಮಮ್ಮಿ ನನಗೆ ಇದಾ.
ಸದ್ಯಕ್ಕೆ ಮುಡ್ಕೊ ಕಟ್ತೀನಿ ಸಾಕ.
ಸೊ ಗೈಸ್, ನಮ್ಮ ಮಮ್ಮಿ ನೋಡಿ ಎಷ್ಟು ದೊಡ್ಡ ಹೂವು ಇಟ್ಟವ್ರು ನನಗೆ ಅಂತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೂ ರೇಟ್ ಜಾಸ್ತಿ ಅಲ್ವಾ?
ಬರೀ ಡೌಗಳು, ಬರೀ.
ಸೊ ಒಂದು ಚಿಕ್ಕ ಹೂನೇ ಮುಡ್ಕೊತಾ ಇದ್ದೀನಿ.
ಏ ಬಳೆ ಹಾಕತ್ರೇನೆ?
ಹಾಂ, ಬಳೆ ಹಾಕಂತೀವಿ ಕೊಡು. ಸೊ ಗೈಸ್, ಇವಾಗ ಬಳೆ ಹಾಕ್ಕೊಂಡು ಪೂಜೆ ಮಾಡ್ತೀನಿ. ಬಳೆ ಹಾಕೊಳ್ಳೋಣ. ನಮ್ಮ ಮಮ್ಮಿ ಬಳೆ ತಂದಿದ್ದಾರೆ ಎಲ್ಲ ಹೆಣ್ಮಕ್ಳಿಗೂ. ಸೊ ಇವಾಗ ಸದ್ಯಕ್ಕೆ ನಾವಿಬ್ಬರು, ನಮ್ಮ ಮನೇಲಿರೋದು ಇಬ್ಬರು ಹೆಣ್ಮಕ್ಳು. ಆಮೇಲೆ ಇನ್ನೊಬ್ಳು ಮಗಳು ಮದುವೆ ಆಗಿ ಹೋಗ್ಬಿಟ್ಟವಳಾಗ್ಲೇ. ಸೊ ಮೂರು ಮೂರು ಕೊಡು, ಮೂರು ಮೂರು. ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಈ ಬಳೆ. ಬಳೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ, ಯಾಕಂದ್ರೆ ನಾವು ಡೈಲಿ ರೆಗ್ಯುಲರ್ ಆಗಿ ಹಾಕೊಳ್ಳಲ್ಲ ಅಲ್ವಾ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೆ ಮೂರು ಮೂರು ಬಳೆ ಹಾಕೊಂಡಿದ್ದೀನಿ.
ಎತ್ ಮಡಗು ಬಟ್ಟೆಗೆ.
ಗೊತ್ತಾ, ಎಂಥ ಫಂಕ್ಷನ್ನು ದೇವ್ರ ಕೆಲಸಗಳು ಮಾಡಬೇಕಿದ್ರೆ ನಾವು ಎಷ್ಟೇ ಹುಷಾರಾಗಿದ್ರು ಏನಾದರೂ ಒಂದು ಮರ್ತ್ಕೊಂತೀವಿ ಅನ್ನೋದಕ್ಕಿದೆ ಸಾಕ್ಷಿ. ಮಾವಿನ ತೋರಣನ ನಾವು ಮಾಡಿಟ್ಟಿದೀವಿ, ಬಟ್ ಕಟ್ಟದೆ ಮರ್ತ್ಕೊಂಡ್ಬಿಟ್ಟಿದ್ವಿ. ಅದಕ್ಕೆ ನಮ್ಮ ಮಮ್ಮಿ ಪೂಜೆ ಆದ್ಮೇಲೆ ಕಟ್ತಾ ಇದ್ದಾರೆ. ಪೂಜೆ ಆಗಿದೆ ಇವಾಗ. ಆ್ಯಂಡ್ ನಿಮ್ಮನ್ನೆಲ್ಲರನ್ನೂ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಯಾವ ಜಾಗ ಅಂತ ಅಂದರೆ, ಆ ದೇವರು ನನಗೆ ತುಂಬ ಫೇವ್ರೆಟ್. ಸೊ ಅದು ನಮ್ಮೂರ ಪಕ್ಕನೇ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇವಾಗ ಸ್ಕೂಟಿ ಇದೆ. ಆ್ಯಕ್ಚುಲಿ ಈ ಸ್ಕೂಟಿ ನಮ್ಮ ಮಾವ ತೊಗೊಂಡು ಹೋಗ್ಬಿಟ್ಟಿದ್ರು. ಇವಾಗ ನಮ್ಮ ಮಾವ ಬಂದಿದ್ದಾರೆ. ನಾನು ನನ್ನ ತಂಗಿ ಇಬ್ರು ಇವಾಗ ಆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅಲ್ಲಿಗೆ ಯಾವಾಗಲೂ ಹೋಗೋಕೆ ನನಗೆ ಟೈಮೇ ಆಗಲ್ಲ, ಬರೋದೇ ವೀಕೆಂಡ್ಸಲ್ಲಿ ಅಲ್ವಾ. ಸೊ ಅಷ್ಟು ಟೈಮ್ ಸಿಗಲ್ಲ ನಂಗೆ ಹೋಗೋಕ್ಕೆ. ಸೊ ಏನಾದರೂ ಈ ಥರ ಫೆಸ್ಟಿವಲ್ ಫಂಕ್ಷನ್ಸ್ ಏನಾದರೂ ಇದ್ದಾಗ ನಾನು ಆ ಟೆಂಪಲ್ಗೆ ವಿತೌಟ್ ಮಿಸ್ ಹೋಗ್ತೀನಿ. ಸೊ ಇವತ್ತು ಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಆ ದೇವ್ರು ಕೂಡ ಹೆಣ್ಣು ದೇವರು. ಸೊ ಅಲ್ಲಿಗೆ ವಿತೌಟ್ ಮಿಸ್ ನಾನು ಹೋಗಲೇಬೇಕು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನನ್ನ ತಂಗಿ ಪೂಜೆ ಮಾಡ್ತಿದ್ದಾಳೆ, ಅವಳು ಮುಗಿದ ತಕ್ಷಣ ಇವಾಗ ಹೊರಡೋದೆ.
ಸಿಗೆ ತಾಳಮ್ಮ ಅಂತ. ಸೊ ಇದು ಯಾವುದೇ ದೇವಸ್ಥಾನ ಏನೂ ಇಲ್ಲ, ದೇವರು ಅದೇ ಉದ್ಭವ ಆಗಿರೋದು. ಆ ಪ್ಲೇಸ್ಗೆ ಹೋಗೋಣ ಬನ್ನಿ. ಸೊ ಆಲ್ರೆಡಿ ಯಾರೋ ಬಂದು ಪೂಜೆ ಮಾಡ್ತಿದ್ದಾರೆ. ರಂಗೋಲಿ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ ಯಾರೋ ಆಲ್ರೆಡಿ. Wow, nice. So ಇಲ್ಲಿ ಆ್ಯಕ್ಚುಲಿ ನಾನ್ ವೆಜ್ ಮಾಡೋದು ಇದೇ ದೇವರು. ಇಲ್ಲಿ ನಾನ್ ವೆಜ್ ಮಾಡ್ತಾರೆ ದೇವ್ರಿಗೆ. ಸೊ
ಇವಾಗ ಬ್ಲೌಸು, ಎಲೆ, ಅಡಿಕೆ ಮತ್ತು ಬಳೆನ ಇಡ್ತಾ ಇದ್ದೀನಿ ದೇವ್ರಿಗೆ.
ಗೈಸ್, ಇವಾಗ ಸಂಜೆ ಆಗಿದೆ. ವರ್ಕೆಲ್ಲ ಮುಗಿಸ್ಕೊಂಡು ಮತ್ತೆ ರೆಡಿಯಾಗಿ ನಾನು ಹೆಂಗೆ ರೆಡಿಯಾಗಿದ್ದೀನಿ ಗೊತ್ತಾ, ತೋರಿಸ್ತೀನಿ. So this is my outfit for the day. ಇದು ನನ್ನ ಔಟ್ಫಿಟ್. ಆಲ್ರೆಡಿ ಪೂಜೆನೂ ಮಾಡಾಗಿದೆ. ಹೂ ಕಟ್ಬಿಟ್ಟು ನಮ್ಮ ಮನೆ ದೇವರು ನಮ್ಮೂರಲ್ಲೇ ಇದೆ, ಮುಂದೆ ಬಾ ಸ್ವಲ್ಪ. ಸೊ ನಮ್ಮ ಮನೆ ದೇವರು ನಮ್ಮೂರಲ್ಲೇ ಇದೆ, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಹೂ ಕಟ್ಕೊತಾ ಇದೀವಿ. ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಕೊಂಡು ಬರ್ಬೇಕು. ಅಲ್ಲಿಂದ ಬಂದ ತಕ್ಷಣ ಎಲ್ಲರೂ ಆಂಟಿಗಳೆಲ್ಲರೂ ಕರೆದಿದ್ದೀವಿ, ಮನೆಗೆ ಬರ್ತಾರೆ. ಅವ್ರು ಬಂದಾಗ ತೋರಿಸ್ತೀನಿ. ಗೈಸ್, ಏನು ಗೊತ್ತಾ, ಫಸ್ಟ್ ಟೈಮ್ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಇಲ್ಲೇ ಮಾತಾಡ್ತೀನಲ್ಲ, ನನಗೆ ಒಂದೊಂದು ವರ್ಡ್ಗಳು ಮರ್ತೆ ಹೋಗ್ತೈತೆ. ಹೂನ ಅರಳಿರೋದು ಕಿತ್ಕೊಡು ಮಮ್ಮಿ ಅನ್ನೋಕ್ಕೆ, ಮಮ್ಮಿ ಹಣ್ಣಾಗಿರೋ ಕಿತ್ಕೊ ಮಮ್ಮಿ ಅಂತ ಇದ್ದೀನಿ. ಅಷ್ಟು ಕಾನ್ಷಿಯಸ್. ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಭಯ ಆಗ್ತಾ ಇದೆ. ಫುಲ್ ಕಾನ್ಷಿಯಸ್ಸಲ್ಲಿ ಮಾತಾಡೋಕೆ ಹೋದರೆ ವರ್ಡ್ಸ್ಗಳೇ ಬರಲ್ಲ, ಮರ್ತೋಗ್ತೀವಿ.
ನೋಡಿ, ಎಲ್ಲ ಒಣಗೋಗಿದೆ.
ಮನೆಗೆ ಮುತ್ತೈದೆಯವ್ರನ್ನ ಕರೆದು ಅವ್ರಿಗೆಲ್ರಿಗೂ ಅರಿಶಿನ ಕುಂಕುಮನ ಕೊಟ್ಟು ಇಲ್ಲಿಗೆ ನಮ್ಮ Varamahalakshmi ಹಬ್ಬ ಮುಗೀತು. ಲಾಸ್ಟಲ್ಲಿ ನೈಟು ಒಂದು 10-11 ಗಂಟೆ ಹಾಗೆ ಮಹಾಲಕ್ಷ್ಮಿ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಲಲ್ವಾ, ಅವ್ರಿಗೂ ಕಣ್ಣೆಸರಾಗಿರುತ್ತೆ ನಮ್ಮ ಥರನೇ. ಸೊ ದೇವ್ರಿಗೂ ದೃಷ್ಟಿ ಎಲ್ಲ ತೆಗೆದ್ವಿ. ಈ ಥರ ಅದನ್ನ ರತ್ನೀರು ಅಂತ ಕರಿತೀವಿ ನಮ್ಮ ಕಡೆ. ಸುಣ್ಣ ಅದ್ರೊಳಗಡೆಗೆ ಸ್ವಲ್ಪ ಅರಿಶಿನ ಹಾಕಿದ್ರೆ ಈ ಥರ ಕೆಂಪು ಕಲರ್ ಆಗುತ್ತೆ. ಅದಕ್ಕೆ ಹತ್ತಿ ಹಾಕಿ ಈ ಥರ ಬೆಳಗಿ ಏನೇನು ಕಣ್ಣೆಸರಾಗಿರುತ್ತೆ ಅದೆಲ್ಲ ಹೋಗಲಿ ಅಂತ ಕೇಳಿಕೊಂಡು ನಾವು ಹಬ್ಬನ ಮುಗಿಸಿದ್ವಿ.
I hope ನಿಮಗೆ.
ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ನನ್ನ ಅಕೌಂಟ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ನಾನು ಯಾವಾಗಾದರೂ ವೀಡಿಯೋನ ಅಪ್ಲೋಡ್ ಮಾಡಿದಾಗ ಬೇಗ ನೋಟಿಫಿಕೇಷನ್ ಬರುತ್ತೆ, ನೀವು ಇಮಿಡಿಯೇಟಾಗಿ ನನ್ನ ವೀಡಿಯೋನ ನೋಡ್ಬೋದು. That's it for the day guys. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ನ ಮಾಡಿ. Thank you, bye.